ಪೈಸಾ ಪೈಸಾ. ಯಮ್ಮಿ.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು 2 ದಿವಸದಿಂದ ಲಾಗ್ ಐತಿ ನೋಡ್ರಿ. ಅಂದರೆ ಶುಕ್ರವಾರ ಮತ್ತು ಶನಿವಾರದ ಲಾಗ್ ಐತಿ. ನಮ್ಮ ಲಾಗ್ ನಿಮಗೆ ಇಷ್ಟ ಆಕತ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇದು ಶುಕ್ರವಾರ ಬೆಳಗ್ಗೆ ನೋಡ್ರಿ, ಪಕ್ಷಿಗಳು ನೋಡೋಕೆ ಎಷ್ಟು ಖುಷಿ ಆಗುತ್ತಲ್ಲ ಬೆಳಗ್ಗೆ ಅಂತೂ ಈ ರೀತಿ. ನನಗಂತೂ ಬೆಳಗ್ಗೆ ಒಂದು 10 ನಿಮಿಷ ಆದರೂ ಈ ರೀತಿ ನೋಡ್ಕೊತ ನಿಂದಿರ್ಬೇಕನ್ಸುತ್ತೆ. ಎಷ್ಟು ಫಾಸ್ಟಾಗಿ ಬರ್ತಾವೆ ಮತ್ತು ಎಷ್ಟು ಫಾಸ್ಟಾಗಿ ಹೋಗ್ತಾವೆ. ಹೋಗಾಕೂ ತಡ ಇಲ್ಲ ಮತ್ತು ಬರಾಕೂ ತಡ ಇಲ್ಲ. ಒಂದು ಗುಬ್ಬಿ ಬಂದುಬಿಟ್ರೆ ಎಲ್ಲ ಗುಬ್ಬಿ ಬರ್ತಾವೆ, ಒಂದು ಹೋಯ್ತಂದ್ರೆ ಎಲ್ಲನೂ ಹೋಗ್ಬಿಡ್ತಾವೆ. ಅಂದ್ರೆ ಬೆಳಗ್ಗೆ ಇದೇ ನೋಡ್ಕೊತ ನಿಂದ್ರಾಕ ಮನ್ಸು ಬರುತ್ತೆ, ಆದ್ರೆ ಮನೆ ಕೆಲಸನೂ ಮಾಡಲೇಬೇಕಲ್ರಿ. ಹಾಗಾಗಿ ಮತ್ತೆ ಅಡುಗೆ ಮನೆಗೆ ಬಂದುಬಿಟ್ಟು ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡಿಕೊಂಡು ಅರಿಶಿನ ಕುಂಕುಮ ಹಚ್ಬಿಟ್ಟು ಈಗಿದ್ರೆ ನೀರು ಬಿಸಿ ಮಾಡ್ಕೊಂಡು ಕುಡಿಯೋಣಂತ ನೀರು ಬಿಸಿ ಮಾಡಾಕಂತೀನಿ ನೋಡ್ರಿ. ಹಾಗೆ ಇವತ್ತು ನಾಷ್ಟಾಕ್ರಿ ಚಪಾತಿ ಜೊತೆ ಅಲಸಂದಿ ಕಾಳು ಪಲ್ಯ ಮಾಡ್ಬೇಕಂತ ಅಲಸಂದಿ ಕಾಳು ಕುದ್ಸಾಕಿಡಾಕಂತೀನಿ ನೋಡ್ರಿ. ಇವತ್ತು ಅಲಸಂದಿ ಕಾಳು ಪಲ್ಯ ಮತ್ತು ಅಲಸಂದಿ ಕಾಳು ವಡೆ ಮಾಡಿದ್ದೆ ರೀ, ಭಾಳ ಮಸ್ತ್ ಬಂದಿದ್ದು. ಮತ್ತು ವಡೆ ಮಾಡಿದಾಗ ಎಣ್ಣೆನೂ ಹೀರ್ಕೊಳ್ಳಲ್ಲ ರೀ, ಟೇಸ್ಟ್ನು ಮಸ್ತ್ ಇರ್ತಾವೆ ಮತ್ತು ಪಲ್ಯನೂ ಅಷ್ಟೇ ಭಾಳ ಮಸ್ತಾಗಿತ್ತು. ಈಗಿದ್ರ ನೆನೆಸಿಟ್ಟಿರುವ ಅಲಸಂದಿ ಕಾಳನ್ನ ಮತ್ತೊಂದು ಸಲ ತೊಳೆದ್ಬಿಟ್ಟು ಕುಕ್ಕರ್ಗೆ ಹಾಕಿದ್ದೀನಿ ರೀ. ಅಂದ್ರೆ ನಿನ್ನೆನೇ ನೆನೆಸಿಟ್ಟಿದ್ದು ನಾನು. ಈಗಿದ್ರೆ ಎಷ್ಟು ಬೇಕಲ್ಲ ಅಷ್ಟು ಅಲಸಂದಿ ಕಾಳು, ಸ್ವಲ್ಪ ಉಪ್ಪು ಮತ್ತು ಒಂಚೂರು ಅರ್ಶಿನ ಪುಡಿ ಮತ್ತು ಸ್ವಲ್ಪ ನೀರು ಹಾಕಿದ್ದೀನಿ ರೀ. ನಾನು ಬಿಸಿನೀರು ಹಾಕಿದ್ದೆ, ಯಾಕಂದರೆ ನೀರು ಕುಡಿಬೇಕಂದ್ರೆ ಸ್ವಲ್ಪ ಜಾಸ್ತಿನೇ ಬಿಸಿ ಮಾಡಿದ್ದೆ. ಹಂಗಾಗಿ ಜಾಸ್ತಿ ಬಿಸಿ ಆಗಿದ್ದು ಮತ್ತು ಕುಡಿಯೋಕ್ಕೂ ಆಗಂಗಿಲ್ಲ ಅಂತ ಇದಕ್ಕೆ ಹಾಕಿಬಿಟ್ರೆ ಐತಂತ ನೀರು ಹಾಕಿಬಿಟ್ಟು ಬೆನ್ಸಾಕಿ ಇಟ್ಟಿದ್ದೀನಿ ನೋಡಿರಿ. ಈಗಿದ್ರೆ ಜಳಕ ಎಲ್ಲ ಮುಗಿಸ್ಕೊಂಡು ಬಂದು ಪಲ್ಯಕ್ಕೂ ರೆಡಿ ಮಾಡಾಕಂತೀನಿ. ಹಿಟ್ಟು ಕಲಸಿ ಇಟ್ಟಿದ್ದೀನಿ ರೀ. ಪಲ್ಯ ಅಷ್ಟು ಮಾಡಿಬಿಟ್ಟು ಚಪಾತಿ ಮಾಡಿದ್ರೆ ಐತಂತೇಳಿ ಫಸ್ಟಿಗೆ ಒಂದು ಪೇಸ್ಟನ್ನು ರೆಡಿ ಮಾಡ್ಕೊತೀನಿ ರೀ. ಅಂದ್ರೆ ಕಲ್ಯಾಗಾದ್ರೂ ಕುಟ್ಕೋಬೋದು, ಇಲ್ಲ ಮಿಕ್ಸರ್ಗೆ ಹಾಕಿಬಿಟ್ಟು ಅದು ಪೇಸ್ಟ್ ಮಾಡ್ಕೋಬೋದು. ಹಸಿಮೆಣ್ಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಹಾಕಿ ಪೇಸ್ಟ್ ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ಈ ಕಡೆ ಅಲಸಂದಿ ಕಾಳು ಕುದ್ದ ನೋಡ್ರಿ. ಅಂದ್ರೆ ಸಾಫ್ಟಾಗೆ ಕುದಿಸ್ಕೋಬೇಕು, ಭಾಳ ಬಿರುಸಿರಬಾರ್ದು ರೀ. ಎಷ್ಟು ಸಾಫ್ಟಾಗಿ ಕುದಿಯುತ್ತಲ್ಲ ಅಷ್ಟೇ ಟೇಸ್ಟ್ನೂ ಆಗುತ್ತೆ ಮತ್ತು ನಮಗೂ ತಿನ್ನಮ್ದಾಗ ರುಚಿ ಅನ್ಸುತ್ತಲ್ರಿ. ನೆನೆಸಿಟ್ಟಿರ್ತೀವಲ್ಲ, ಒಂದು 3 ವಿಷಲ್ ಕುದ್ದ ತಕ್ಷಣ ಮೆತ್ತಗಾಗಿರ್ತಾವೆ. ಈಗಿದ್ರ ಒಗ್ಗರಣೆಗೆ ಎಣ್ಣೆ, ಜೀರಿಗೆ, ಸಾಸ್ವೆ, ಸ್ವಲ್ಪ ಇಂಗು ಮತ್ತು ಪೇಸ್ಟ್ ಮಾಡಿದ್ದ ಹಸಿಮೆಣ್ಸಿನ್ಕಾಯಿ ರೀ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀನಿ. ನಿಮಗೆ ಹಸಿಮೆಣ್ಸಿನ್ಕಾಯಿ ಇಷ್ಟ ಇಲ್ಲ ಅಂದರೆ ನೀವು ಕೆಂಪು ಖಾರದ ಪುಡಿ ಅಥವಾ ಮಸಾಲೆ ಖಾರನೂ ಹಾಕ್ಬೋದು. ಈಗಿದ್ರೆ ಮೆಣ್ಸಿನ್ಕಾಯಿ ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ಎಣ್ಣೆ ಒಳಗೆ ಉಳ್ಳಾಗಡ್ಡಿ ಹಾಕಿದ್ದೀನಿ ನೋಡಿರಿ. ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೊಂಬಿಟ್ಟು ಸ್ವಲ್ಪ ಅರ್ಶಿನ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಹಾಕಿದ್ದೀನಿ. ಅಂದರೆ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ ರೀ, ಜಾಸ್ತಿ ಹಾಕಿಲ್ಲ. ಧನಿಯಾ ಪುಡಿ ಯೂಸ್ ಮಾಡೋದ್ರಿಂದ ಸ್ವಲ್ಪ ದೇಹಕ್ಕೂ ತಂಪು ಅಂತಾರೆ, ಅದಕ್ಕಾಗಿ ನಾನು ಸ್ವಲ್ಪ ಬಳಸೋದು ಅಷ್ಟೇ ರೀ. ಈಗಿದ್ರೆ ಹುಣ್ಸೆಹಣ್ಣು ಹಾಕಬೇಕಿತ್ತು, ಬಟ್ ಅದು ನೆನೆಸಿದ್ದಿಲ್ಲ, ಅದಕ್ಕಾಗಿ ಸ್ವಲ್ಪ ಆಮ್ಚೂರು ಪುಡಿ ಹಾಕಿದ್ದೀನಿ. ಸ್ವಲ್ಪ ಹುಳಿ ಇದ್ರೇ ಚಲೋ ಅನ್ಸುತ್ತಲ್ರಿ. ಈಗಿನ ಟೊಮೆಟೊ ಅಂತೂ ಜಾಸ್ತಿ ಹುಳಿ ಇರಂಗಿಲ್ಲ, ಹಾಗಾಗಿ ಟೊಮೆಟೊನೂ ಒಂದೇ ಹಾಕಿದ್ದಿಲ್ಲ, ಅದಕ್ಕಾಗಿ ಸ್ವಲ್ಪ ಆಮ್ಚೂರು ಪುಡಿ ಹಾಕಿದ್ದೀನಿ. ಹುಣ್ಸೆಹಣ್ಣು ಇದ್ಬಿಟ್ರೆ ಅದನ್ನೇ ನೆನೆಸ್ಬಿಟ್ಟು ಹಾಕ್ಬೋದಿತ್ತು, ಲೇಟ್ ಆಗುತ್ತಂತೇಳಿ ನಾನು ಅದನ್ನ ರಸ ತೆಗೆದು ಹಾಕಲಿಲ್ಲ. ಈಗಿದ್ರೆ ಒಗ್ಗರಣೆ ಎಲ್ಲ ರೆಡಿ ಆದಮೇಲೆ ಕುದಿಸಿಟ್ಟಿದ್ದ ಕಾಳು ಸ್ವಲ್ಪ ನೀರನ್ನು ತೆಗೆದ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡಿದ್ದೀನಿ ರೀ. ಅಂದರೆ ನಾವು ಡಬ್ಬಿ ಕಟ್ಟಕ್ಕೆ ಬೇಕಲ್ಲ, ಮನೆಯೊಳಗೆ ಬೇಕಂದ್ರೆ ಸ್ವಲ್ಪ ಅದ ಇದು ಇರುತ್ತಲ್ರಿ ಬ್ಯಾಳಿ ನೀರು, ಅಂದರೆ ಕಾಳು ನೀರು ಕುದಿಸಿದ್ದು, ಅದ್ರೊಳಗನ ಸ್ವಲ್ಪ ಕಾಳನ್ನ ಹಾಕಿ ಮಿಕ್ಸರ್ಗೆ ಹಾಕಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಬೋದು. ಅಂದರೆ ಅದು ರುಬ್ಕೊಂಬಿಟ್ರಿ ಅವಾಗ ಇನ್ನೂ ಬೆಸ್ಟ್ ಆಗುತ್ತೆ. ರೊಟ್ಟಿ ಸಂಗಟ ಆಗಲಿ ಅನ್ನಕ್ಕಾಗಲಿ ಬರ್ತೈತಿ. ನಾನು ಹಿಂದಿಗಡೆ ಅದನ್ನೇ ಮಾಡ್ತೀನಿ. ಫಸ್ಟಿಗೆ ಈಗ ತನು ಇದ್ರೆ ಊಟ ಮಾಡಿಬಿಟ್ಟು ಡಬ್ಬಿ ಕಟ್ಕೊಂಡು ಹೋದ್ಮೇಲೆ ಅದನ್ನ ಮಾಡೋಣ, ಲೇಟ್ ಆಗೈತೆ ಅನ್ನಕತ್ತಿದ್ಲ, ಅದಕ್ಕಾಗಿ ಹಂಗೆ ಕಾಳು ಹಾಕಿಬಿಟ್ಟು ಸ್ವಲ್ಪ ಒಣಗಿರೋ ಮೆಂತ್ಯ ಪಲ್ಯ ಹಾಕಿದ್ದೀನಿ ರೀ. ಹಸಿರಿದ್ರೆ ಹಾಕ್ಬೋದಿತ್ತು, ಬಟ್ ಹಸಿರು ಇದ್ದಿತ್ತಿಲ್ಲ ಅಂತ ನಾನು ಒಣಗಿರೋ ಮೆಂತ್ಯ ಪಲ್ಯ ಅಥವಾ ಸಬ್ಸಿ ಪಲ್ಯ ಒಗ್ಗರಣೆ ಹಾಕಿಬಿಟ್ರೆ ಇನ್ನೂ ಮಸ್ತ್ ಆಗುತ್ತೆ ರೀ. ಯಾವುದಾದ್ರೂ ಒಂದು ಪಲ್ಯ ಹಾಕಿದ್ರೆ ನಡಿತೈತಿ, ಹಾಕ್ಲಿಕ್ಕೂ ನಡಿತೈತಿ. ಅಂದ್ರೆ ಹಂಗೆ ಮಾಡಿಬಿಟ್ರೂ ಟೇಸ್ಟ್ ಆಗುತ್ತೆ ರೀ. ಈಗಿದ್ರೆ ಒಂದೆರಡು ನಿಮಿಷ ಮುಚ್ಚಿಟ್ಟು ಕುದಿಸಿದ್ದೆ ರೀ. ಹಂಗೆ ಈ ಕಡೆ ಚಪಾತಿ ಮಾಡಾಕತ್ತಿದ್ದೆ, ಲೇಟ್ ಆಗಿತ್ತಂತೇಳಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರಾಯ್ತು, ಮಸ್ತಾಗಿರುವ ಅಲಸಂದಿ ಕಾಳು ಪಲ್ಯ ರೆಡಿ ಆಗುತ್ತೆ ನೋಡ್ರಿ. ಅಲಸಂದಿ ಕಾಳು ಅಂದ್ರೆ ಸ್ವಲ್ಪ ದಪ್ಪ ದಪ್ಪಾಗಿರ್ತಾವೆ, ಮುಕ್ಣಿ ಅಂತೀವಲ್ರಿ, ಅಂದ್ರೆ ಮಡ್ಕಿ ಕಾಳು ಅಂತಾರಲ್ಲ, ಅದಕ್ಕಿಂತ ಸ್ವಲ್ಪ ದಪ್ಪ ದಪ್ಪಾಗಿರ್ತಾವೆ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಕೆಲವೊಬ್ರು ಕೇಳ್ತಿರಲ್ಲ. ಅಲಸಂದಿ ಕಾಳು ಎಲ್ಲ ಕಿರಾಣಿ ಅಂಗಡಿ ಒಳಗೆ ಸಿಕ್ಕೇ ಸಿಗ್ತಾವ್ರಿ. ಈಗಿದ್ರೆ ಫೈನಲಿ ಎಲ್ಲ ಅಡ್ಗೆನೂ ಮುಗೀತು, ಮತ್ತು ಎಲ್ಲರೂ ಹೋದರು. ಅಂದ್ರೆ ತನು ಕಾಲೇಜ್ಗೆ ಹೋದ್ಲು, ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋದರು. ನಾನು ಈಗ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಊಟ ಮಾಡಕ್ಕಂತೀನಿ ನೋಡ್ರಿ. ಅದ ಪಲ್ಯಕ್ಕನ ಮತ್ತು ಸ್ವಲ್ಪ ಅದು ಕಟ್ಟು ತೆಗೆದು ಇಟ್ಟಿದ್ದಿಲ್ಲ ಅದು ಮತ್ತು ಕಾಳು ಹಾಕಿ ಕುದಿಸಿ ಅದನ್ನ ಮತ್ತೆ ರೆಡಿ ಮಾಡಿಕೊಂಡು ಊಟ ಎಲ್ಲ ಮುಗೀತು. ಮಧ್ಯಾಹ್ನ ಅದನ್ನೇ ಇತ್ತಲ್ರಿ, ಅಡುಗೆ ಮಾಡೋಕ್ಕೇನು ಹೋಗಲಿಲ್ಲ. ಇವಾಗ ಸಂಜೆ ಮುಂದಾಗ ತನು ನಾನು ವಾಕಿಂಗ್ ಬಂದೀವಿ ನೋಡ್ರಿ ಮಸ್ತಾಗಿ. ಇವಾಗ ಟೈಮ್ ಇದ್ರೆ 6 ಗಂಟೆ ಆಗಿ ಒಂದು 15 ನಿಮಿಷ ಆಗಿತ್ತು. ಜಲ್ದಿನೇ ವಾಕಿಂಗ್ ಮುಗಿಸ್ಕೊಂಡು ಹೋಗ್ಬಿಟ್ಟು ಮತ್ತು ಚಾದು ಮಾಡಕ್ಕೆ ಬರುತ್ತೆ. ಫಸ್ಟಿಗೆ ವಾಕಿಂಗ್ ಮುಗಿಸ್ಕೊಂಡು ಬರೋಣ ಬರ್ರಿ ಮಮ್ಮಿ ಅಂತ ತನು ಕರ್ಕೊಂಡು ಬಂದ ನೋಡ್ರಿ. ಅಂದ್ರೆ ನಾನು ಚಹಾ ಮಾಡೋದು, ಸ್ನ್ಯಾಕ್ಸ್ ಮಾಡೋದು ಮಾಡ್ಕೊಂತ ಕುಂತಿಲ್ಲ, ಲೇಟ್ ಆಗ್ಬಿಡುತ್ತೆ, ಮತ್ತು ಕತ್ಲೆ ಆಗುತ್ತೆ, ಒಲ್ಲೆ ಅನ್ಸುತ್ತಲ್ಲ, ಅದಕ್ಕಾಗಿ ಜಲ್ದಿನೇ ವಾಕಿಂಗ್ ಮುಗಿಸ್ಕೊಂಡು ಬಂದ್ರಾಯ್ತಂತ ಬಂದೀವಿ ನೋಡ್ರಿ. ಇನ್ನೂ ಸೂರ್ಯನೂ ಮುಳುಗಿತ್ತಿಲ್ಲ, ವಾತಾವರಣನೂ ಮಸ್ತ್ ಇತ್ತು. ಅಂದ್ರೆ ಸ್ವಲ್ಪ ಮೋಡ ಆಗಿತ್ತಲ್ಲ, ಗಾಳಿನೂ ತಣ್ಣಗೆ ಬಿಟ್ಟಿತ್ತು. ವಾಕಿಂಗ್ ಮಾಡೋಕ್ಕಂತೂ ಮಸ್ತ್ ಜಾಗ ಐತಲ್ರಿ ಮನೆ ಹತ್ರನೇ. ವಾಕಿಂಗ್ ಮಾಡಬೇಕು ಆ್ಯಕ್ಚುಲಿ, ಮನ್ಯಾಗ ಇದ್ಬಿಟ್ರೆ ಹೊರಗಡೆ ಬರಾಕ ಒಲ್ಲೆ ಅನ್ಸುತ್ತಲ್ರಿ. ಫೈನಲಿ ಮನೆಗೆ ಬಂದು ತನಗಿದ್ರೆ ಈಗ ವಾಕಿಂಗ್ ಮಾಡಿ ಹಶುವಾಗಿತ್ತ. ನಿನ್ನೆ ಮಾಡಿಟ್ಟಿದ್ದು ಹೆಸರು ಬೇಳೆ ಪಾಯಸ ಅನ್ನೋ ಸ್ವಲ್ಪ ಇತ್ತು ರೀ. ನಾನು ಮಧ್ಯಾಹ್ನ ಅಂದ್ರೆ ಕಾಲೇಜಿಂದ ಬಂದ ಕೂಡಲೇ ಊಟ ಮಾಡಂತ ಅಂದ ಕೂಡಲೇ ಉಂಡಿಲ್ಲ. ಇವಾಗ ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಹಶುವಾಗಿತ್ತಲ್ಲ, ಅದನ್ನೇ ಬಿಸಿ ಮಾಡಾಕತ್ತಾಳು. ಅದನ್ನೇನು ಹಾಳಾಗಿರಲ್ಲ ರೀ, ಬಿಸಿ ಮಾಡ್ಕೊಂಡು ತಿಂದ್ರೆ ರುಚಿ ಅನ್ಸುತ್ತೆ ಹಾಲು ತುಪ್ಪ ಹಾಕ್ಕೊಂಡ್ಬಿಟ್ಟು. ಈಗಿದ್ರೆ ನಾನು ಈವ್ನಿಂಗ್ ಟೈಮ್ ಸ್ನ್ಯಾಕ್ಸಿಗೆ ಅಲಸಂದಿ ಕಾಳು ವಡೆ ಮಾಡ್ಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ, ಭಾಳ ಮಸ್ತ್ ಆಗ್ತಾವೆ. ಈಗಿದ್ರೆ ನಾನು ವಡೆ ಮಾಡಾಕಿದ್ರೆ ಒಂದು ಎರಡು ಮೂರು ಉಳ್ಳಾಗಡ್ಡಿನ ಸಣ್ಣಗೆ ಕಟ್ ಮಾಡಿ ಇಟ್ಕೋಬೇಕ್ರಿ. ಮತ್ತು ಹಸಿಮೆಣ್ಸಿನ್ಕಾಯಿನೂ ಸ್ವಲ್ಪ ಪೇಸ್ಟ್ ಮಾಡಿ ಇಟ್ಕೋಬೇಕು. ಸ್ವಲ್ಪ ಹಾಲು ಬೇಕಾಗಿದ್ದ ಮತ್ತು ಶೇಂಗಾನು ಖಾಲಿಯಾಗಿದ್ದು, ಹಾಲು ತರ ಮುಂದೆ ಹಂಗೆ ಶೇಂಗಾ ಅದು ತೊಗೊಂಡು ಬರಮ್ಮ ಅಂತ ಅಂದಿದ್ದೆ. ಅವ್ರ ಪಪ್ಪನ ಸಂಗಟ ಹೋಗ್ಬಿಟ್ಟು ಹಾಲು, ಶೇಂಗಾ ಮತ್ತು ಆಕಿಗೆ ಇಷ್ಟ ಆಗಿದ್ದ ಮ್ಯಾಗಿ ರೀ. ಸ್ವಲ್ಪ ಮಾಡೋದು ಅಂದ್ರೆ ಜಾಸ್ತಿ ತಿನ್ನಬಾರ್ದಂದ್ರೂ ಕೇಳಂಗಿಲ್ಲ ರೀ, ಒಂದಿಷ್ಟಿಷ್ಟ ಯಾವಾಗಾರು ಮಾಡ್ಕೊಂಡು ತಿಂತಾ ಇರ್ತಾಳೆ. ಈಗಿನ ಹುಡುಗರು ಹಂಗೆ ರೀ, ಮ್ಯಾಗಿ, ನೂಡಲ್ಸ್ ಮತ್ತೇನು ಅವು ಪಿಜ್ಜಾ ಅದು ಎಲ್ಲ ಭಾಳ ಇಷ್ಟ ಆಗ್ತಾವೆ. ರೊಟ್ಟಿ ಮಾತ್ರ ಇಷ್ಟ ಆಗಂಗಿಲ್ಲ. ಈಗ ನಾನು ಅಲಸಂದಿ ಕಾಳು ವಡೆ ಮಾಡ್ಬೇಕಂತೇಳಿ ನೆನೆಸಿಟ್ಟಿರೋ ಅಲಸಂದಿ ಕಾಳನ್ನು ಅದು ಮಿಕ್ಸರ್ ಜಾರಿಗೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ರುಬ್ಕೋಬೇಕ್ರಿ. ನೀರದು ಹಾಕಕ್ಕೆ ಹೋಗಬಾರ್ದು, ಹಂಗೆ ಸ್ವಲ್ಪ ರುಬ್ಕೋಬೇಕು. ಎಷ್ಟು ಸಣ್ಣ ಆಗುತ್ತೋ ಅಷ್ಟು ರುಬ್ಕೋಬೇಕು. ಭಾಳ ಹಿಟ್ಟು ಥರ ಏನು ಮಾಡ್ಕೊಳ್ಳೋದು ಬೇಕಾಗಿಲ್ಲ, ತರಿ ತರಿಯಾಗಿದ್ರೆ ನಡಿತೈತ್ರಿ. ಅಂದ್ರೆ ಅವಳು ಚೌಳು ಇದ್ರೆ ನಡಿತೈತಿ. ಅಂದ್ರೆ ಒಂದೊಂದು ಕಡೆ ಒಂದೊಂದು ರೀತಿ ಅಂತಾರೆ, ಒಂದೊಂದು ಕಡೆ ಅಬ್ಡ ಜಬ್ಡ ಅಂತಾರೆ, ಒಂದೊಂದು ಕಡೆ ಅವಳು ಚೌಳು ಅಂತಾರೆ, ಮತ್ತು ಒಂದೊಂದು ಕಡೆ ತರಿ ತರಿಯಾಗಿ ಅಂತಾರೆ. ಒಟ್ಟಿನಲ್ಲಿ ಈ ರೀತಿ ಅದನ್ನ ಮಿಕ್ಸರ್ಗೆ ಹಾಕಿ ನೀರು ಹಾಕ್ದೇ ರುಬ್ಕೊಂಬಿಡ್ಬೇಕ್ರಿ. ರುಬ್ಕೊಂಡು ಒಂದು ಬುಟ್ಟಿಗಿನ ತೆಗೆದು ಇಟ್ಕೊಂಡಿದ್ದೀನಿ ರೀ. ಇದಕ್ಕೆ ಸ್ವಲ್ಪ 1 ಚಮಚದಷ್ಟು ಜೀರಿಗೆ ಮತ್ತು 1 ಚಮಚದಷ್ಟು ಅಜ್ವೈನ್ ಹಾಕಿದ್ದೀನಿ ರೀ. ಸ್ವಲ್ಪ ಸಣ್ಣ ಕಟ್ ಮಾಡಿದ್ದ ಶುಂಠಿ ಮತ್ತು ಕರಿಬೇವು, ಕೊತ್ತಂಬರಿ ಮತ್ತು ಉಳ್ಳಾಗಡ್ಡಿ ರೀ. ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ, ಸ್ವಲ್ಪ ಧನಿಯಾ ಪುಡಿ ರೀ, ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ತೀನಿ. ಅಂದ್ರೆ ಮೆಣಸಿನ್ಕಾಯಿನೂ ಹಾಕ್ತೀನಿ, ಖಾರದ ಪುಡಿ ಒಂದು ಸ್ವಲ್ಪ ಹಾಕಿದ್ರಿ. ಮತ್ತು ಒಂದು ದೊಡ್ಡ ಚಮಚದೊಳಗೆ ಅರ್ಧ ಚಮಚದಷ್ಟು ಕಡ್ಲೆ ಹಿಟ್ಟು ಮತ್ತು ಅರ್ಧ ಚಮಚದಷ್ಟು ಅಕ್ಕಿ ಹಿಟ್ಟು ರೀ. ಯಾವುದಾದ್ರೂ ಒಂದು ಹಿಟ್ಟು ಹಾಕಿದ್ರು ನಡಿತೈತಿ, ಇಲ್ಲಾಂದ್ರೆ ಎರಡು ಸ್ವಲ್ಪ ಸ್ವಲ್ಪ ಹಾಕಿದ್ರು ನಡಿತೈತಿ. ಈಗಿದ್ರೆ ನಾನು ಇದಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕುಟ್ಟಿ ಇಟ್ಟಿದ್ದೆ ರೀ. ಅಂದ್ರೆ ಜಾಸ್ತಿ ಮೆಣಸಿನ್ಕಾಯಿ ಹಾಕಿಬಿಟ್ರೆ ನಮ್ಮ ಮನೆಯೊಳಗೆ ಇಷ್ಟ ಆಗಂಗಿಲ್ಲ ಅಂತ ಸ್ವಲ್ಪ ಮೆಣಸಿನ್ಕಾಯಿ, ಸ್ವಲ್ಪ ಖಾರದ ಪುಡಿ ಹಾಕಿದ್ದು. ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಇದಕ್ಕೆ ನೀರಿನ ಅವಶ್ಯಕತೆ ಏನು ಇರಂಗಿಲ್ಲ ರೀ, ಯಾಕಂದ್ರೆ ಕಾಳು ನೆನೆಸಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಹಿಟ್ಟು ಹಾಕಿರ್ತೀವಿ. ಹಂಗನ ಕಲ್ಸ್ಕೋಬೇಕು ನೀಟಾಗಿ. ಕಲ್ಸ್ಕೊಂಡ್ಬಿಟ್ಟು ನಮ್ಗೆ ಯಾವ ಸೈಜ್ ವಡಿಬೇಕಲ್ರಿ ಆ ಸೈಜನ್ನು ಈ ರೀತಿ ಕೈ ಒಳಗೆ ತೊಗೊಂಡ್ಬಿಟ್ಟು ತಟ್ಕೊಂಡು ಎತ್ತಿ ಇಟ್ಕೋಬೇಕು.
ಎಷ್ಟು ಬೇಕಲ್ಲ ಅಷ್ಟು ಮಾಡ್ಕೊಂಬಿಟ್ಟು, ಅಂದರೆ ದೊಡ್ಡ ಸೈಜ್ ಬೇಕಂದ್ರೆ ದೊಡ್ಡ ಸೈಜ್ನು ಮಾಡ್ಕೋಬೋದು, ಸಣ್ಣ ಸಣ್ಣದಾಗಿ ಮಾಡ್ಕೊಂಬಿಟ್ರೆ ಇನ್ನೂ ಬೆಸ್ಟ್ ರೀ. ಅಂದರೆ ಚಲೋತ್ನಾಗೆ ಫ್ರೈ ಆಗ್ತಾವೆ. ಮತ್ತು ನಾನು ಇದ್ರ ಸಣ್ಣದಾಗಿ ಕಡಾಯಿ ಇಟ್ಟಿದ್ದೆಲ್ಲ, ಅದಕ್ಕಾಗಿ ಸಣ್ಣ ಸಣ್ಣನೇ ಮಾಡಿ ಇಟ್ಕೊಳಕಂತೀನಿ ನೋಡಿರಿ. ಎಲ್ಲನೂ ಇದೇ ರೀತಿ ಎಷ್ಟು ಬೇಕಲ್ಲ ಅಷ್ಟು ಮಾಡಿ ಇಟ್ಕೊಂಡ್ಬಿಟ್ಟು ಡೀಪ್ ಫ್ರೈ ಮಾಡಬೇಕು. ಎಣ್ಣೆ ಬಿಸಿ ಆಗಿತ್ತು, ಹಾಗಾಗಿ ಫ್ರೈ ಮಾಡೋಕೆ ಹಾಕಕ್ಕಂತೀನಿ ನೋಡ್ರಿ. ಏನಕ್ಕ ಕೈ ತಗೊಳಾರನ್ನೇ ಹಂಗೆ ಹಾಕಾಕತ್ತಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ, ಯಾಕಂದರೆ ಇನ್ನೂ ಮಾಡೋದಿತ್ತಲ್ಲ, ಅದಕ್ಕಾಗಿ ಅವನ್ನ ಫಸ್ಟಿಗೆ ಹಾಕಿಬಿಟ್ರಾಯ್ತು. ಎಣ್ಣೆ ಬಿಸಿ ಆಗುತ್ತಾ ಫ್ರೈ ಆಗ್ತಾವಂತೇಳಿ ಹಾಕಿಬಿಟ್ಟು ಫ್ರೈ ಮಾಡ್ಕೊಂಡೆ ನೋಡಿರಿ. ಈ ರೀತಿ ಸ್ವಲ್ಪ ಕೆಂಪು ಬಣ್ಣ ಬರೋ ಮಟ್ಟ ಫ್ರೈ ಮಾಡ್ಕೋಬೇಕು. ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ಇನ್ನು ಮಸ್ತಾಗಿ ಫ್ರೈ ಮಾಡ್ಕೊಂಡ್ರಾಯ್ತು. ಮಸ್ತಾಗಿರುವ ಅಲಸಂದಿ ಕಾಳು ವಡೆ ರೆಡಿ ಆಗ್ತಾವೆ ನೋಡ್ರಿ. ಇದಕ್ಕೆ ಯಾವುದಾದ್ರೂ ಒಂದು ಸೊಪ್ಪನ್ನು ಹಾಕಿದ್ರೆ ನಡಿತೈತ್ರಿ. ಅಂದ್ರೆ ಸಬ್ಬಸ್ಗಿ ಸೊಪ್ಪು, ಮೆಂತ್ಯ ಸೊಪ್ಪನ್ನು ಹಾಕ್ಬೋದು. ನನ್ನ ಕಡೆ ನಾನು ಇದ್ದಿದ್ದಿಲ್ಲ ಅಂತ ಹಾಕಕ್ಕೆ ಹೋಗಿಲ್ಲ ರೀ. ಟೇಸ್ಟ್ ಮಾತ್ರ ಮಸ್ತ್ ಇರ್ತಾವೆ ಮತ್ತು ಎಣ್ಣೆನೂ ಜಾಸ್ತಿ ಹೀರ್ಕೊಳಂಗಿಲ್ಲ ರೀ. ಅಂದ್ರೆ ನಾವು ಉದ್ದಿನ ವಡೆ ಮಾಡಿದಾಗ ಸ್ವಲ್ಪ ಎಣ್ಣೆ ಜಾಸ್ತಿ ಹೀರ್ಕೊಂತಾವೆ, ಯಾಕಂದ್ರೆ ಅದು ಹಿಟ್ಟು ಸ್ವಲ್ಪ ಅಳಸಿರ್ತೈತಲ್ರಿ. ಹಾಗಾಗಿ ಇದಕ್ಕೆ ನಾವು ನೀರನ್ನು ಬಳಸಿರಲ್ಲ, ಎಣ್ಣೆನೂ ಜಾಸ್ತಿ ಹೀರ್ಕೊಳಂಗಿಲ್ಲ. ಈ ಕಡೆ ಚಾನು ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಬಿಸಿ ಬಿಸಿ ಅಲಸಂದಿ ಕಾಳು ವಡೆ ಸಂಗಟ ಚಾ ಇದ್ರೆ ಮಸ್ತ್ ಆಗುತ್ತಲ್ರಿ. ಫೈನಲಿ ಎಲ್ಲ ವಡಾನು ಫ್ರೈ ಮಾಡ್ಕೊಂಡೆ ನೋಡ್ರಿ. ಸ್ವಲ್ಪ ತಣ್ಣಗಾಗಿದ್ವು ಅಂದ್ರೆ ಪ್ಲಾಸ್ಟಿಕ್ ಪ್ಲೇಟನ್ನು ಬಳಸಬ್ಯಾಡ್ರಿ ಅಕ್ಕ, ಬಿಸಿದಿಡಾಕ ಅಂತೀರಿ. ಅಂದ್ರೆ ಸ್ವಲ್ಪ ಫೋಟೋ ತೆಗಿಯೋಕೆ ಚಂದ ಅನ್ಸುತ್ತಂತ ಯೂಸ್ ಮಾಡೋದು ಅಷ್ಟೇ ರೀ. ಅಂದ್ರೆ ಪೂರ್ತಿ ಕಡಾಯಿ ಒಳಗಿನ ತೆಗೆದ ತಕ್ಷಣ ಪ್ಲಾಸ್ಟಿಕ್ ಇದ್ರ ಮೇಲೆ ಹಾಕಕ್ಕೆ ಹೋಗಂಗಿಲ್ಲ ರೀ. ಸ್ವಲ್ಪ ತಣ್ಣಗಾದ್ಮೇಲೆ ಇಟ್ಟಿರ್ತೀನಿ ಅಷ್ಟೆ. ಈಗ ಮಸ್ತಾಗಿರೋ ಅಲಸಂದಿ ಕಾಳು ವಡ ಮತ್ತು ವಡೆ ರೀ, ಖಡಕ್ ಚಾ ರೆಡಿ ಆಗೈತೆ ನೋಡ್ರಿ. ಬರ್ರಿ ಮತ್ತು ಸ್ನ್ಯಾಕ್ಸ್ ತಿನ್ನೋಣಂತ. ಎಷ್ಟು ಮಸ್ತಾಗಿ ಕಾಣಕತ್ತಾವ ನೋಡ್ರಿ, ಕ್ರಿಸ್ಪಿಯಾಗಿ ಟೇಸ್ಟಾಗಿ ಇದ್ದು ಎಲ್ಲರೂ ಮಸ್ತಾಗಿ ಕುಂತ್ಬಿಟ್ಟು ಎಂಜಾಯ್ ಮಾಡಿದ್ವಿ. ಅಲಸಂದಿ ಕಾಳು ವಡೆ ತಿಂದು ಚಹಾ ಕುಡಿದು. ತನು ಇದ್ರೆ ಚಹಾ ಒಲ್ಲ ಅಂತಂದ್ಲ, ಹಾಗಾಗಿ ತನಗೆ ಚಹಾ ಮಾಡಕ್ಕೆ ಹೋಗಲಿಲ್ಲ ರೀ. ನಿನ್ನೆ ಲಾಗ್ನ ಇವತ್ತು ಕಂಟಿನ್ಯೂ ಮಾಡಾಕತ್ತಿದ್ದು ನೋಡ್ರಿ. 2 ದಿವ್ಸಿನ ಲಾಗ್ ಐತಂತ ಹೇಳಿದ್ದೆ ಅಲ್ರಿ, ಶುಕ್ರವಾರ ಮತ್ತು ಶನಿವಾರ. ಇದು ಶನಿವಾರ ಬೆಳಿಗ್ಗೆ ಟೈಮ್ ಇದ್ರೆ 6:30 ಆಗೈತೆ ನೋಡ್ರಿ. ನಾನು ಜಳಕಕ್ಕೆ ಹೋಗಬೇಕು. ಜಳಕಕ್ಕೆ ಹೋಗಿಂತ ಫಸ್ಟಿಗೆ ಸ್ವಲ್ಪ ಬೇವಿನ ಕಷಾಯ ಮಾಡ್ಕೊಂಡು ಕುಡಿಯೋಣಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಅಂದ್ರೆ ಸ್ವಲ್ಪ ನೀರು ಕಾಸಕ್ಕೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಬೇವಿನ ಎಲೆ ಹಾಕಿಬಿಟ್ಟು ಒಂದು 4-5 ನಿಮಿಷ ಕುದಿಸ್ಬಿಟ್ಟು ಆಮೇಲೆ ಸೋಸ್ಕೊಂಡ್ಬಿಟ್ಟು ಕುಡಿಬೇಕ್ರಿ. ಈ ರೀತಿ ಮಾಡೋದ್ರಿಂದ ಪಿತ್ತ ಕಮ್ಮಿ ಆಗುತ್ತೆ ಮತ್ತು ಹೊಟ್ಟೆ ಕ್ಲೀನ್ ಆಗುತ್ತೆ ರೀ. ಮತ್ತು ಜಾಸ್ತಿ ಹೀಟ್ ಇದ್ರೂ ಅದನ್ನೂ ಕಮ್ಮಿ ಆಗ್ತೈತೆ ಅಂತ ಹೇಳ್ತಾರೆ. ಅಂದ್ರೆ ನಾನು ಆಯುರ್ವೇದಿಕ್ ಡಾಕ್ಟ್ರ್ ಹೇಳಿದ್ದನ್ನು ತಿಳ್ಕೊಂಡಿದ್ದೆ ಅಷ್ಟೇ ರೀ. ಅಂದ್ರೆ ಡೈಲಿ ಕುಡಿಯಾಕೆ ಹೋಗಬಾರ್ದು, ವಾರದಾಗ ಒಂದು ಸಲ ಅಥವಾ 2 ಸಲ ಕುಡಿದು ಬಿಟ್ರೆ ನಡಿತೈತ್ರಿ. ಡೈಲಿ ಕುಡಿದು ಬಿಟ್ರೆ ಅಷ್ಟೊಂದು ಸರಿ ಇಲ್ಲ ಅಂತಾರೆ. ಅಂದ್ರೆ ಅತಿ ಆದ್ರೆ ಅಮೃತ ಅನ್ನೋ ವಿಷಯ ಅಲ್ರಿ. ಹಾಗಾಗಿ ಜಾಸ್ತಿ ಕುಡಿಬಾರ್ದಂತ ವಾರದಾಗ 1ರಿಂದ 2 ಸಲ ಅಷ್ಟೇ ಕುಡಿದ್ಬಿಟ್ರೆ ನಮ್ಮ ಬಾಡಿನ ಡಿಟಾಕ್ಸ್ ಮಾಡ್ತೈತಿ ಮತ್ತು ಪಿತ್ತನೂ ಕಮ್ಮಿ ಆಗುತ್ತಂತೆ ಅನ್ನಕತ್ತಿದ್ರು. ಅದಕ್ಕಾಗಿ ನಾನು ಫಸ್ಟ್ ಕುಡಿತಿದ್ದೆ ರೀ. ಅಂದ್ರೆ ಒಂದು 4-5 ವರ್ಷದಿಂದ ಅವಾಗವಾಗ ಕುಡಿತಿದ್ದೆ. ಅಂದ್ರೆ ನನಗೆ ಸ್ವಲ್ಪ ಪಿತ್ತ ಜಾಸ್ತಿ ಐತಿ, ಹಾಗಾಗಿ ಇತ್ತೀಚೆಗೆ ಸ್ವಲ್ಪ ಅದು ಪಿತ್ತೆಲ್ಲ ಕಮ್ಮಿ ಆದಮೇಲೆ ಕುಡಿಯೋದನ್ನ ಬಿಟ್ಟಿದ್ದೆ. ಇವತ್ತು ಅದನ್ನ ರೆಡಿ ಮಾಡ್ಕೊಂಡು ಕುಡಿಬೇಕಂತ ಆ ಕಡೆ ಸ್ವಲ್ಪ ನೀರು ಮತ್ತು ಬೇವಿನ ಎಲೆ ಹಾಕಿ ಕುದ್ಸಾಕಿಟ್ಟಿದ್ದೀನಿ. ಮತ್ತು ಈ ಕಡೆ ನಾಷ್ಟಕ್ಕೂ ರೆಡಿ ಮಾಡ್ಬೇಕಂತ ಫಸ್ಟಿಗೆ ಒಂದು ಹಿಡಿಯಷ್ಟು, ಅಂದ್ರೆ ಒಂದು ಕಟ್ಟಷ್ಟು ಪಾಲಕನ್ನು ಸೋಸಿ ತೊಳೆದು ಇಟ್ಟಿದ್ದನ್ನು ಮಿಕ್ಸರ್ ಜಾರಿಗೆ ಹಾಕಿಬಿಟ್ಟು ಒಂದು ನಾಲ್ಕೈದು ಮೆಣಸಿನ್ಕಾಯಿ ಹಾಕಿದ್ದೀನಿ ರೀ. ಸ್ವಲ್ಪ ಉಪ್ಪು ಮತ್ತು ಮೊಸರು ಹಾಕಿ ರುಬ್ಕೋಬೇಕು. ಅಂದ್ರೆ ಒಂದು ಸಣ್ಣ ಬಟ್ಲಷ್ಟು ಮೊಸರು ಹಾಕಿದ್ರೆ ನಡಿತೈತ್ರಿ. ಅಂದರೆ ನಾನು ಭಾಳ ಸಲ ಪಾಲಕ್ ಚಪಾತಿ, ಪಾಲಕ್ ಪರಾಟ ಮಾಡಿ ತೋರಿಸಿದ್ದೀನಿ ರೀ. ಆದ್ರೆ ಅದನ್ನ ಬೆನೆಸಿ ಆಮೇಲೆ ರುಬ್ಕೊತಿದ್ದೆ. ಇವತ್ತು ಈ ರೀತಿ ಟ್ರೈ ಮಾಡೋಣ ಹೆಂಗೆ ಬರುತ್ತಂತ ಮಾಡಾಕತ್ತಿದ್ದು. ಅಂದ್ರೆ ಪಾಲಕ್, ಮೆಣಸಿನ್ಕಾಯಿ, ಮೊಸರು ಹಾಕಿ ರುಬ್ಕೊಂಬಿಟ್ಟು ಈಗ ಸೈಡಿಗೆ ಎತ್ತಿಟ್ಟಿದ್ದೀನಿ ರೀ. ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಗೋಧಿ ಹಿಟ್ಟನ್ನು ಒಂದು ಬುಟ್ಟಿಗೆ ಹಾಕಿಬಿಟ್ಟು ಇದು ಪಾಲಕ್ ರುಬ್ಬಿದ್ದನ್ನು ಅದಕ್ಕೆ ಮಿಕ್ಸ್ ಮಾಡ್ಬೇಕ್ರಿ. ಅಂದ್ರೆ ಮಕ್ಕಳಿಗೆಲ್ಲ ಪಾಲಕ್ ಪಲ್ಯ ಆಗಲಿ, ಪಾಲಕ್ ಸಾರು ಮಾಡಿಕೊಟ್ರೆ ಕೆಲವೊಬ್ರಿಗೆ ಇಷ್ಟ ಆಗಂಗಿಲ್ಲ, ಮತ್ತು ಜಾಸ್ತಿ ಇದ್ದಾಗ ವೇಸ್ಟ್ ಆಗ್ತೈತೆ ಅಂದಾಗ ಈ ರೀತಿ ಮಾಡಿ ಕೊಡ್ಬೋದು. ಇದಕ್ಕೆ ನಾನು ಸ್ವಲ್ಪ ಅಜ್ವೈನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಹಿಟ್ಟನ್ನು ಕಲಸಿ ಇಟ್ಕೊತೀನಿ ರೀ. ನೋಡೋಕ್ಕೂ ಚಲೋ ಅನ್ಸುತ್ತೆ ಮತ್ತು ಅವರಿಗೆ ಪಾಲಕ್ ತಿನ್ನಿಸ್ದಂಗೆ ಆಗುತ್ತಲ್ರಿ, ಕಲರ್ಫುಲ್ಲಾಗಿ ಮಸ್ತಾಗಿರ್ತೈತಿ. ಈಗ ಚಪಾತಿ ಹಿಟ್ಟು ಹೆಂಗೆ ಕಲ್ಸ್ಕೊತೀವಲ್ಲ ಆ ರೀತಿ ಕಲಿಸ್ಬಿಟ್ಟು ಒಂದು 15-20 ನಿಮಿಷ ರೆಸ್ಟ್ ಮಾಡೋಕೆ ಬಿಡ್ಬೇಕ್ರಿ. ಅಂದ್ರೆ ನೆನಿಬೇಕಲ್ಲ, ಅದನ್ನು ಕಲಸಿಟ್ಬಿಟ್ಟು ಈ ಕಡೆ ಬೀಟ್ರೂಟನ್ನು ಕಟ್ ಮಾಡಿಬಿಟ್ಟು ಜಳಕಕ್ಕೆ ಹೋದ್ರೈತಂತ ಕಟ್ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ಇದು ಪಲ್ಯ ಮಾಡೋಕ್ಕಿಂತ ಕಟ್ ಮಾಡೋದು ಒಂದು ದೊಡ್ಡ ಕೆಲಸ ರೀ. ಅಂದ್ರೆ ಹೆರ್ಚಿಬಿಟ್ಟು ಮಾಡಿಬಿಟ್ರೆ ಅಷ್ಟು ಟೇಸ್ಟ್ ಅನ್ಸಂಗಿಲ್ಲ. ಸಣ್ಣಗೆ ಕಟ್ ಮಾಡಿಬಿಟ್ಟು ಪಲ್ಯ ಮಾಡಬೇಕು, ಅವಾಗ ಟೇಸ್ಟ್ ಮಸ್ತ್ ಆಗ್ತೈತಿ. ಅದಕ್ಕಾಗಿ ಬೀಟ್ರೂಟನ್ನು ಈ ರೀತಿ ಸ್ವಲ್ಪ ಸಣ್ಣ ಸಣ್ಣ ಕಟ್ ಮಾಡಿ ಎತ್ತಿ ಇಟ್ಕೊಂತೀನಿ ರೀ. ಸ್ವಲ್ಪ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಹಾಕಿಬಿಟ್ರೆ ಆಯಿತು, ಬೀಟ್ರೂಟ್ ಪಲ್ಯ ಮಸ್ತ್ ಆಗುತ್ತೆ ನೋಡಿರಿ. ತನಗಿದ್ರೆ 2 ದಿವಸದಿಂದ ಕೇಳಾಕತ್ತಿದ್ಲ ಬೀಟ್ರೂಟ್ ಪಲ್ಯ ಮಾಡಿರಿ ಮಮ್ಮಿ ಅಂತ, ಅದಕ್ಕೆ ಅದನ್ನೇ ಮಾಡ್ರೈತಂತ ಈಗ ಬೀಟ್ರೂಟ್ ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಮತ್ತು ನಾನು ಜಳಕ ಮುಗಿಸ್ಕೊಂಬಂದ್ಬಿಟ್ಟು ಬೇವಿನ ಕಷಾಯ ಮಾಡಿ ಇಟ್ಟಿದ್ದೆ ಅಂತ ಹೇಳಿದ್ದೆ ಅಲ್ರಿ, ಅದನ್ನ ಫಸ್ಟಿಗೆ ಕುಡಿದ್ಬಿಟ್ಟನೆ ಅಡುಗೆ ಸ್ಟಾರ್ಟ್ ಮಾಡ್ಬೇಕಂತ ಅದನ್ನ ಸೋಸ್ಕೊಂಡು ಕುಡಿಯಾಕಂತೀನಿ ನೋಡಿರಿ. ಫಸ್ಟಿಗೆ ಸ್ವಲ್ಪ ಕಹಿ ಅನ್ಸುತ್ತೆ, ಕುಡ್ದಾದ್ಮೇಲೆ ನಮ್ಮ ಹೆಲ್ತ್ ಚಲೋ ಆಗುತ್ತಲ್ರಿ. ಅಂದ್ರೆ ಪಿತ್ತನೂ ಕಮ್ಮಿ ಆಗುತ್ತೆ, ನಮ್ಮ ಬಾಡಿ ಡಿಟಾಕ್ಸ್ ಮಾಡುತ್ತೆ, ಹಾಗಾಗಿ ವೀಟ್ನೂ ಕಮ್ಮಿ ಆಗುತ್ತಂತ ಕುಡ್ದಿದ್ದು. ನಿಮಗೂ ಜಾಸ್ತಿ ವೀಟ್ ಇದ್ದರೆ ಒಂದು ವಾರದಾಗ ಒಂದು ಸಲ ಅಷ್ಟೇ ಕುಡೀರಿ, ಜಾಸ್ತಿ ಕುಡಿಯಾಕೆ ಹೋಗಬೇಡ್ರಿ. ಮತ್ತು ನಮ್ಮ ಬಾಯಿ ಕೆಟ್ಟಿದ್ರೆ ಏನೂ ರುಚಿ ಅನಿಸ್ಲಿಕ್ಕಂದ್ರೆ ವಾರದಾಗ ಒಂದು ಸಲ, ಎರಡು ಸಲ, ಒಂದೆರಡು ಅಥವಾ ಒಂದು ಬೇವಿನ ಎಲೆ ತಿಂದ್ಬಿಟ್ರೆ ನಮ್ಮ ಬಾಯಿ ಟೇಸ್ಟ್ ಚಲೋ ಆಗ್ತೈತೆ ಅಂತ ಹೇಳ್ತಾರೆ. ನಾನು ಕೇಳಿದ್ದು, ನನಗೇನು ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ, ಕೇಳಿದ್ದನ್ನು ಹೇಳಾಕತ್ತಿದ್ದು. ನೀವು ಎಕ್ಸ್ಪೆರಿಮೆಂಟ್ ಮಾಡಿ ನೋಡ್ಬೋದು. ಅಂದ್ರೆ ನಾವು ನಮ್ಮ ಮೇಲೇ ಅದು ಎಕ್ಸ್ಪೆರಿಮೆಂಟ್ ಮಾಡಿದಾಗನ ಗೊತ್ತಾಗೋದಲ್ರಿ.
ಈಗಿದ್ರೆ ಪಲ್ಯನೂ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಬೇವಿನ ಕಷಾಯ ಕುಡಿದ್ಬಿಟ್ಟು ಒಗ್ಗರ್ಣೆಗೆ, ಬೀಟ್ರೂಟ್ ಪಲ್ಯ ಮಾಡೋಕೆ ಒಗ್ಗರ್ಣೆಗೆ ರೀ ಎಣ್ಣೆ, ಜೀರಿಗೆ, ಸಾಸ್ವೆ, ಉದ್ದಿನ ಬ್ಯಾಳೆ, ಕಡ್ಲೆ ಬ್ಯಾಳೆ, ಕರಿಬೇವು ಮತ್ತು ಕಟ್ ಮಾಡಿದ್ದ ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಉಳ್ಳಾಗಡ್ಡಿ ಸ್ವಲ್ಪ ಹುರ್ಕೊಂಡ್ಮೇಲೆ ಆಮೇಲೆ ಬೀಟ್ರೂಟ್ ಹಾಕಿಬಿಟ್ಟು ಹುರ್ಕೋಬೇಕ್ರಿ. ನೀರು ಗೀರು ಏನೂ ಸೇರ್ಸಕ್ಕೆ ಹೋಗಬಾರ್ದು. ನಾನು ಇದೇ ರೀತಿ ಮಾಡೋದು, ನೀವು ಯಾವ ರೀತಿ ಮಾಡ್ತೀರ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಯಾಕಂದ್ರೆ ನಾನು ಜಾಸ್ತಿ ಇದೇ ರೀತಿ ಮಾಡೋದು, ಮನೆಯೊಳಗೂ ಜಾಸ್ತಿ ಇದೇ ರೀತಿ ಇಷ್ಟಪಡ್ತಾರಂತೇಳಿ ಬೇರೆ ರೀತಿ ಅಷ್ಟೊಂದೇನು ಮಾಡಿಲ್ಲ ರೀ, ನಂಗೆ ಗೊತ್ತೂ ಇಲ್ಲ. ನಿಮ್ಗೆ ಅಕಸ್ಮಾತ್ತಾಗಿ ನೀವು ಯಾವ ರೀತಿ ಮಾಡ್ತಿದ್ರೆ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ, ನಾನು ಟ್ರೈ ಮಾಡ್ತೀನಿ. ಈಗಿದ್ರೆ ಫೈನಲಿ ಪಲ್ಯನೂ ರೆಡಿ ಆಗೈತೆ ನೋಡಿರಿ. ಒಂದೆರಡು ಸಲ ಚಲೋತ್ನೆ ಮಿಕ್ಸ್ ಮಾಡಿ ಮತ್ತೊಂದು ಸ್ವಲ್ಪ ಮುಚ್ಚಿಟ್ಬಿಟ್ಟು ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು, ಬೀಟ್ರೂಟ್ ಪಲ್ಯ ರೆಡಿ ಆಗುತ್ತೆ. ಇನ್ನು ಚಪಾತಿ ಮಾಡೋ ಕೆಲಸ ನೋಡಿರಿ. ಅಂದ್ರೆ ಹಿಟ್ಟನ್ನು ನೆಂದಿತ್ತಲ್ಲ, ಪಾಲಕ್ ಚಪಾತಿ ಅಥವಾ ಪಾಲಕ್ ಪರೋಟಾನು ಅನ್ಬೋದು. ಬೇಕಂದರೆ ಇದಕ್ಕೆ ನೀವು ಸ್ವಲ್ಪ ಮಸಾಲೆಗಳನ್ನ ಹಾಕಿಬಿಟ್ಟು ಮಾಡ್ಕೋಬೋದು. ಅಂದ್ರೆ ಧನಿಯಾ ಪುಡಿ, ಗರಂ ಮಸಾಲ ಎಲ್ಲ ಹಾಕಿಬಿಟ್ಟು ಮಾಡ್ಕೊಂಬಿಟ್ರೆ ಇನ್ನೂ ಮಸ್ತ್ ಆಗೋತ್ರಿ. ಮತ್ತು ಇದಕ್ಕೆ ಸ್ಟಫಿಂಗ್ನು ರೆಡಿ ಮಾಡ್ಕೊಂಬಿಟ್ಟು ಮಾಡ್ಕೋಬೋದು. ಅಂದ್ರೆ ಪನ್ನೀರ್ ಇದ್ಬಿಟ್ರೆ ಪನ್ನೀರನ್ನು ಎಲ್ಲ ತುರಿದ್ಬಿಟ್ಟು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಧನಿಯಾ ಪುಡಿ, ಆಮ್ಚೂರು ಪುಡಿ ಎಲ್ಲ ಹಾಕಿಬಿಟ್ಟು ಅದನ್ನ ಮಸಾಲ ರೆಡಿ ಮಾಡಿಕೊಂಡು ಇದ್ರೊಳಗೆ ಫಿಲ್ ಮಾಡಿಕೊಂಡು ಲಟ್ಟಿಸಿ ಬೆನ್ಸ್ಕೊಂಡ್ರೆ ಆಯಿತು. ಮಸ್ತಾಗಿರುವ ಪಾಲಕ್ ಪನ್ನೀರ್ ಪರಾಠ ರೆಡಿ ಆಗ್ತಾವೆ ನೋಡಿರಿ. ನನ್ನ ಕಡೆ ಪನ್ನೀರ್ ಇದ್ದಿದ್ದಿಲ್ಲ ಅಂತ ನಾನು ಮಾಡಿಲ್ಲ. ನಿಮ್ಮ ಕಡೆ ಇದ್ಬಿಟ್ರೆ ಆ ರೀತಿ ಟ್ರೈ ಮಾಡಿರಿ. ಅಂದ್ರೆ ಹೊಸದನ್ನು ಕಲಿಯಾಕ ಏನು ಗಂಟು ಹೋಗ್ತೈತ್ರಿ. ಕಲಿತಾ ಇರೋದು, ಮಾಡ್ತಾ ಇರೋದು, ಖುಷಿಪಟ್ಟು ತಿಂತಾ ಇರೋದು. ನನಗಂತೂ ಹೊಸ ರೀತಿ ಅಡುಗೆ ಕಲಿಯಾಕಂತೂ ಭಾಳ ಖುಷಿ ಆಗುತ್ತೆ ನೋಡಿರಿ. ಫಸ್ಟಿಗೆ ಯಾವುದೇ ಹೊಸದಾಗಿ ಕಲಿಯೋ ಮುಂದೆ ಸ್ವಲ್ಪ ಹೆಂಗೆ ಬರುತ್ತಪ್ಪ ಅಂತ ಅನಿಸ್ತೈತಿ. ಅದನ್ನ ಚಲೋ ಬಂದಾಗ ಐತ್ಲ ಜಾಸ್ತಿ ಖುಷಿ ಆಗುತ್ತಲ್ರಿ. ಈಗ ಫೈನಲಿ ಮಸ್ತಾಗಿರುವ ಪಾಲಕ್ ಚಪಾತಿನೂ ರೆಡಿ ಆಗತ್ತವ ನೋಡ್ರಿ, ಕಲರ್ಫುಲ್ಲಾಗಿ. ಮಕ್ಳಿಗೆ ಈ ರೀತಿ ಮಾಡಿಕೊಟ್ರೆ ಕಲರ್ಫುಲ್ಲಾಗಿ ಇಷ್ಟಪಟ್ಟು ತಿಂತಾರು ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ರಿ. ನಾನಂತೂ ಜಾಸ್ತಿ ಸಲ ಮಾಡಿದ್ದೀನಿ, ಆದ್ರೆ ಫಸ್ಟ್ ಟೈಮ್ ಮೊಸ್ರು ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡು ಮಾಡಿದ್ದು. ಅಂದ್ರೆ ಅದನ್ನ ಕುದಿಸಿ ಮತ್ತು ಮಿಕ್ಸ್ ಮಾಡ್ಕೋದಂದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಈ ರೀತಿ ಮಾಡೋಕ್ಕೇನು ಜಾಸ್ತಿ ಟೈಮ್ ಹಿಡಿಯಂಗಿಲ್ಲಲ್ರಿ. ಈಗಿದ್ರೆ ಎಲ್ಲರೂ ಊಟ ಮಾಡಿ ಹೋದರು, ನಾನು ಮಸ್ತಾಗಿ ಊಟ ಮಾಡಾಕಂತೀನಿ ನೋಡ್ರಿ. ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ ಮತ್ತು ನಿನ್ನೆದು ಅದು ಕಾಳು ಗ್ರೇವಿ ಇತ್ತಲ್ರಿ, ಅದನ್ನ ಭಾಳ ಇಷ್ಟ ಆಗಿತ್ತು. ಅದನ್ನು ಹಚ್ಕೊಂಡ್ಬಿಟ್ಟು ಊಟ ಎಲ್ಲ ಮುಗಿಸಿ ಈಗಿದ್ರೆ ಟೈಮ್ 11 ಗಂಟೆ ಆಗೈತೆ ನೋಡ್ರಿ. ನಾನು ಬಟ್ಟೆ ಬಾಂಡೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಮಸ್ತಾಗಿ ಒಂದು ಕಪ್ ಚಹಾ ಮಾಡ್ಕೊಂಡು ಕುಡಿಯೋಣಂತ ಚಹಾ ರೆಡಿ ಮಾಡಾಕಂತೀನಿ ನೋಡ್ರಿ. ಅಂದರೆ ಎಲ್ಲ ಕೆಲಸ ಮುಗಿದ್ಮೇಲೆ ಸ್ವಲ್ಪ ಚಹಾ ಕುಡಿಬೇಕಂತ ಅನ್ಸುತ್ತೆ, ಮತ್ತು ಕೆಲಸನೂ ಮುಗ್ದಿರ್ತೈತಿ. ರಿಲ್ಯಾಕ್ಸ್ ಆಗಿ ಕುಂತು ಒಂದು ಕಪ್ ಚಹಾ ಕುಡಿದ್ಬಿಟ್ರೆ ಮತ್ತೆ ಏನಾದರೂ ಕೆಲಸ ಮಾಡ್ಬೇಕಂತ ಅನ್ಸುತ್ತೆ ರೀ. ಅದಕ್ಕಾಗಿ ಮಸ್ತ್ ಈ ಕಡೆ ಚಹಾ ರೆಡಿ ಮಾಡಾಕಂತೀನಿ ನೋಡ್ರಿ. ಸ್ವಲ್ಪ ಏಲಕ್ಕಿ ಮತ್ತು ಶುಂಠಿ ಪುಡಿ ಹಾಕಿಬಿಟ್ಟು.
ಅದಕ್ಕೆ ನಾವು ಬಂದ್ವಿ, ಅಕ್ಷಿ ಯಾರು ಚಾ ಕೊಡ್ತೀನ ಅಲ್ಲ? ಸುಮ್ಮನೆ ಹೋಗೋದು ಬರೋದು ದೊಡ್ಡ ಕೆಲಸ ಇಲ್ಲ. ಯೋಗಾರ ಮಾಡ್ಸ್ರ ಇಲ್ಲ?
ತನು ಕಾಲೇಜಿಂದ ಜಲ್ದಿನೇ ಬಂದಾರು, ಯಾಕಂದ್ರೆ ಇವತ್ತು ಯೋಗ ಡೇ ಐತ್ಲ, ಹಾಗಾಗಿ ಕ್ಲಾಸ್ ಇಲ್ಲ ಅಂತ. ಬರೀ ಯೋಗ ಅಷ್ಟೇ ಮಾಡಿಸ್ಬಿಟ್ಟು ವಾಪಸ್ ಕಳ್ಸ್ಯಾರ. ಸುಮ್ಮನೆ ಹೋಗೋದು ಬರೋದು ಆಗ್ಬಿಡ್ತು. ಅಂದ್ರೆ ಕ್ಲಾಸ್ ಐತೆ ಅಂತ ಊಟ ಗೀಟ ಮುಗಿಸಿ ಡಬ್ಬಿ ಎಲ್ಲ ಕಟ್ಕೊಂಡು ಹೋಗಿದ್ಲು. ಮತ್ತು ಜಲ್ದಿ ಬರೋದಂದ್ರೆ ಅವ್ರಿಗೆ ಬೇಸರ ಆಗುತ್ತಲ್ರಿ ಹೋಗೋದು ಬರೋದು. ಹಾಗಾಗಿ ಬಂದಿದ್ಲು. ಆಯ್ತಮ್ಮ, ರೆಸ್ಟ್ ಮಾಡಿ, ನಾನು ಚಹಾ ಕುಡಿದ್ಬಿಟ್ಟು ವಿಡಿಯೋದು ಎಡಿಟಿಂಗ್ ಮಾಡ್ತೀನಂತೆ. ವಿಡಿಯೋ ಎಲ್ಲ ಎಡಿಟಿಂಗ್ ಎಲ್ಲ ಕೆಲಸ ಮುಗಿಸಿ ಅಪ್ಲೋಡ್ ಮಾಡಿ ಸ್ವಲ್ಪ ಹೊತ್ತು ಮೊಬೈಲ್ ನೋಡಿ ಇವಾಗಿದ್ರೆ ಟೈಮ್ 2 ಗಂಟೆ ಆಗಿ ಬಂದೈತೆ ನೋಡಿರಿ. ಮಧ್ಯಾಹ್ನ ಅಡುಗೆನೂ ಸ್ಟಾರ್ಟ್ ಮಾಡಿದ್ದೀನಿ. ಅಂದ್ರೆ ಈ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ನಾಳೆ ದೋಸೆ ಮಾಡ್ಬೇಕಂತ ಅಕ್ಕಿನೂ ನೆನ್ಸಕ್ಕೆ ಹಾಕಕ್ಕಂತೀನಿ ನೋಡಿರಿ. ನಾಳೆ ಮಾಡ್ಬೇಕಂದ್ರೆ ಇವತ್ತು ಕೆಲಸ ಸ್ಟಾರ್ಟ್ ಮಾಡಿಬಿಡ್ಬೇಕು. ಮಧ್ಯಾಹ್ನ ಟೈಮ್ದಾಗ ನೆನೆ ಹಾಕಿ ಸಂಜೆ ಮುಂದಾಗ ರುಬ್ಬಾಕೆ ಬರುತ್ತಲ್ಲ. ನಾನು ಇದ್ರ ಅಕ್ಕಿಗೆ ಸ್ವಲ್ಪ ಉದ್ದಿನ ಬ್ಯಾಳೆ ಮತ್ತು ಕಡ್ಲೆ ಬ್ಯಾಳೆ 1 ಚಮಚದಷ್ಟು ಮೆಂತ್ಯನ ಹಾಕಿ ಒಂದು 2-3 ಸಲ ತೊಳೆದ್ಬಿಟ್ಟು ನೆನ್ಸಕ್ಕೆ ಹಾಕ್ತೀನಿ ರೀ. ಆಲ್ರೆಡಿ ಭಾಳ ಸಲ ಸೇರ್ ಮಾಡ್ಕೊಂಡಿದ್ದೀನಿ ನಾನು ದೋಸೆ ಹಿಟ್ಟು ಹೆಂಗೆ ರೆಡಿ ಮಾಡ್ಕೊತೀನಿ ಅಂತೇಳಿ. 2 ಗ್ಲಾಸ್ ಅಕ್ಕಿಗೆ ಕಾಲು ಬಟ್ಲಷ್ಟು, ಅಂದ್ರೆ ಕಾಲು ಗ್ಲಾಸಷ್ಟು ಉದ್ದಿನ ಬ್ಯಾಳೆ ಮತ್ತು ಸ್ವಲ್ಪ ಕಡ್ಲೆ ಬ್ಯಾಳೆ ಮತ್ತು 1 ಚಮಚದಷ್ಟು ಮೆಂತ್ಯ ಹಾಕಿ ತೊಳೆದು ನೆನ್ಸಾಕಿ ಇಡ್ತೀನಿ ರೀ. ರುಬ್ಬ ಮುಂದಾಗ ಏನೈತಲ್ಲ ಸ್ವಲ್ಪ ಅನ್ನ ಅಥವಾ ಅವಲಕ್ಕಿನ ಹಾಕಿಬಿಟ್ಟು ರುಬ್ಬುತ್ತೀನಿ. ಈಗಿದ್ರೆ ಅನ್ನನೂ ರೆಡಿಯಾಗಿದ್ದ. ಅನ್ನ ಜೊತೆ ಏನಾದರೂ ಸಾಂಬಾರು ಮಾಡಬೇಕಾಗುತ್ತಲ್ರಿ, ಹಾಗಾಗಿ ದಿಢೀರಾಗಿ ಆಗುತ್ತಲ್ಲ ಮಜ್ಜಿಗೆ ಸಾರು ಅಂತೀವಿ ನಾವು. ಮಜ್ಜಿಗೆನ ಮಾಡಿಬಿಟ್ಟು ಅದಕ್ಕೆ ಒಗ್ಗರಣೆ ಹಾಕಿ ರೆಡಿ ಮಾಡ್ಕೋದು. ಅನ್ನ ಸಂಗಟ ಭಾಳ ಬೆಸ್ಟ್ ಆಗ್ತೈತ್ರಿ ಅದು, ನಮ್ಮ ತನಗೂ ಇಷ್ಟ ಆಗುತ್ತಂತ ಅದನ್ನ ಮಜ್ಜಿಗೆ ಸಾರನ್ನು ರೆಡಿ ಮಾಡಿದೆ ರೀ. ಮತ್ತು ಈ ಕಡೆ ಅನ್ನನೂ ರೆಡಿ ಆಗಿತ್ತ. ಫಸ್ಟಿಗೆ ಒಂದು ಚಪಾತಿ ಊಟ ಮಾಡಿಬಿಟ್ಟು ಅನ್ನ ಊಟ ಮಾಡೋಕೆ ಬರುತ್ತಂತೆ. ಈಗಿದ್ರೆ ನಾನು ಊಟ ಸ್ಟಾರ್ಟ್ ಮಾಡಿದ್ದೀನಿ ರೀ. ತನು ಊಟ ಮಾಡಂತ ಅಂದ್ಕೂಡ್ಲೆ ಇನ್ನೂ ಹಸಿವಾಗಿಲ್ಲ ಮಮ್ಮಿ, ನಾನು ಆಮೇಲೆ ಮಾಡ್ತೀನಿ ನೀವು ಮಾಡ್ರಿ ಅಂತ ಅಂದ್ಲು. ಅಂದ್ರೆ ಬರೋ ಮುಂದಾಗನೇ ಡಬ್ಬಿ ಒಯ್ದಿದ್ದು ಖಾಲಿ ಮಾಡ್ಕೊಂಡು ಬಂದಾರಂತೆ ಫ್ರೆಂಡ್ಸ್ ಎಲ್ಲ ಕೂಡ್ಬಿಟ್ರಿ. ಹಂಗಾಗಿ ಹಸಿವಿಲ್ಲ ಮಮ್ಮಿ ಅಂತಂದ್ಲು. ನಾನು ಊಟ ಎಲ್ಲ ಮುಗಿಸ್ಬಿಟ್ಟು ನಾಯಿಗೆ ಊಟಕ್ಕೆ ಹಾಕ್ಬೇಕಂತ ಮೊದ್ಲು ಒಂದು ದೊಡ್ಡ ತಾಟೊಳಗೆ ಅನ್ನನ ತಣ್ಣಗೆ ಮಾಡಕ್ಕೆ ಇಟ್ಟಿದ್ದೆ ರೀ. ಅಂದ್ರೆ ಊಟ ಆದಮೇಲೆ ಅದನ್ನ ಹಾಕಕ್ಕೆ ಬರುತ್ತಂತೇಳಿ ತಣ್ಣಗೆ ಹಾಕಿ ಒಂದು ಸ್ವಲ್ಪ ಟೈಮ್ ತೊಗೋತಲ್ರಿ. ಮತ್ತು ಬಿಸಿದಿದ್ದಾಗ ಕಲ್ಸ್ಕೋತ ಕುಂದ್ರಕ್ಕಿಂತ ಅದಕ್ಕೆ ತಣ್ಣಗೆ ಹಾಕಿ ಇಟ್ಟಿದ್ದೆ. ಈಗ ಊಟ ಎಲ್ಲ ಮುಗಿಸ್ಬಿಟ್ಟು ಅನ್ನ ಮತ್ತು ಹಾಲು ನಾಯಿಗೆ ಹಾಕಿದ್ರಾಯ್ತು. ಬೆಳಗ್ಗೆ ಹಾಕಿದಾಗ ಇದು ದೊಡ್ಡದು ಒಂದೇ ತಿಂದೈತ್ರಿ, ಅದು ಸಣ್ಣ ತಿಂದೇ ಇಲ್ಲ. ಅದು ಅಂತೂ ಭಾಳ ನಖರ ಮಾಡ್ತೈತಿ, ಅದಕ್ಕೆ ಏನು ಇಷ್ಟ ಆಗುತ್ತಲ್ಲ ಅಷ್ಟೇ ತಿನ್ನೋದು. ಅಂದ್ರೆ ಅದು ಬೆಳಗ್ಗೆ ಪಾಲಕ್ ಚಪಾತಿ ಹಾಕಿದಾಗ ತಿಂದಿತ್ತಿಲ್ಲ ರೀ, ಅದಕ್ಕಾಗಿ ಸ್ವಲ್ಪ ಅನ್ನ ಎಲ್ಲ ಹಾಕಿದ್ರೈತೆ ಅಂತ ಅದಕ್ಕೆ ಎರಡಕ್ಕೂ ಊಟಕ್ಕೆ ಹಾಕ್ಬಿಟ್ಟು ಇವಾಗಿದ್ರೆ ಟೈಮ್ 6 ಗಂಟೆ ಹಾಕಿ ಬಂದೈತೆ ನೋಡ್ರಿ. ಚಹಾ ಕುಡ್ದನ ವಾಕಿಂಗ್ ಹೋದ್ರೈತಂತೆ ಚಾನು ರೆಡಿ ಮಾಡ್ಕೊಳಕ್ಕೆ ಮಾಡಿದ್ದೀನಿ ನೋಡ್ರಿ. ಸ್ವಲ್ಪ ಮಸಾಲ ಶೇಂಗಾ ಮಾಡಿದ್ದು, ಈ ಕಡೆ ಚಾ ಕಿಟ್ಟು ಈ ಕಡೆ 5 ನಿಮಿಷ ಒಳಗಡೆ ಅದು ಮಸಾಲ ಶೇಂಗಾ ಮಾಡಿದ್ದು ನೋಡ್ರಿ. ಜಾಸ್ತಿ ಏನು ಟೈಮ್ ಬೇಕಾಗಿಲ್ಲ.
ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡಾಕ್ರಿ. ಆ ಕಡೆ ಚಹಾ ಕುದಟ್ಟಿಗೆ ಈ ಕಡೆ ಮಸಾಲ ಶೇಂಗಾನೂ ರೆಡಿ ಆಗಿದ್ದು ಎಲ್ಲರಿಗೂ ಇಷ್ಟ ಆದವು ರೀ. ಅಂದ್ರೆ ನನಗಾಗಲಿ, ತನಗೆ ಮತ್ತು ನಮ್ಮ ಮನೆಯವ್ರಿಗೆ ಇಷ್ಟ ಆಗಿದ್ದು, ಭಾಳ ಮಸ್ತ್ ಆಗ್ಯಾವ ಅಂತ ಅನ್ನಕತ್ತಿದ್ರು. ನೆಕ್ಸ್ಟ್ ನಿಮ್ಗೆ ಈ ರೆಸಿಪಿ ಬೇಕಂದ್ರೆ ಹೇಳ್ರಿ, ನೆಕ್ಸ್ಟ್ ಮಾಡಿದಾಗ ನಾನು ಈ ರೆಸಿಪಿನ ಶೇರ್ ಮಾಡ್ಕೊತೀನಿ. ಅಂದ್ರೆ ಹೊರಗಡೆ ತಂದಾಗ ರೀ ಅಮೌಂಟ್ ಜಾಸ್ತಿ ಹೋಕೈತಿ ಮತ್ತು ಅಷ್ಟು ಭಾಳ ದಿವಸದಿಂದ ಮಾಡಿಟ್ಟಿರ್ತಾರಲ್ಲ, ಅದಕ್ಕಾಗಿ ಮನೆಯೊಳಗೆ ಸಿಂಪಲ್ಲಾಗೆ ಮಾಡ್ಕೋಬೋದು. ಈಗಿದ್ರೆ ಚಾನು ಕುಡಿದ್ಬಿಟ್ಟು ಮಸ್ತಾಗಿ ವಾಕಿಂಗ್ ಮಾಡಾಕಂತೀವಿ ನೋಡ್ರಿ. ವಾಕಿಂಗ್ ಎಲ್ಲ ಮುಗಿಸ್ಬಿಟ್ಟು
ಮನೆಗೆ ಬಂದು ಅಡ್ಗೆನೂ ಮಾಡಿದೆ ನೋಡ್ರಿ. ಅಂದ್ರೆ ಮಧ್ಯಾಹ್ನ ಮಾಡಿದ್ದು ರೈಸ್ ಇತ್ತು, ಅದಷ್ಟು ಒಗ್ಗರಣೆ ಹಾಕಿಬಿಟ್ಟು ಚಪಾತಿ ಇದ್ದು ಚಪಾತಿ ತಿನ್ನಾಕ ವಲ್ಲ ಅಂತಂದರು. ಅದಕ್ಕಾಗಿ ಅವನ್ನ ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಟ್ಟು ಚಪಾತಿ ಅದಕ್ಕೆ ಉಳ್ಳಾಗಡ್ಡಿ ಮತ್ತು ಚಾಟ್ ಮಸಾಲ, ಆಮ್ಚೂರು ಪುಡಿ ಎಲ್ಲ ಹಾಕಿಬಿಟ್ಟು ರೆಡಿ ಮಾಡಿ ಕೊಟ್ಟಿದ್ದೀನಿ ರೀ. ಈ ರೀತಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಹಂಗೆ ಪಲ್ಯ ಚಪಾತಿ ತಿನ್ನು ಅಂತಂದ್ರೆ ವಲ್ಲ ಅಂತಾರೆ. ಪಲ್ಯನೂ ಇತ್ತು, ಅದ್ರ ಮೇಲೆ ಹಾಕಿಬಿಟ್ಟೆ ರೀ. ಖರ್ಚಾಗುತ್ತೆ ಅಂತೇಳಿ ವೇಸ್ಟ್ ಮಾಡೋಕೆ ಇಷ್ಟ ಆಗಂಗಿಲ್ಲಲ್ಲ, ಆ ರೀತಿ ಮಾಡಿಕೊಟ್ರೆ ಅವರಿಗೆ ಟೇಸ್ಟ್ ಅನ್ಸುತ್ತೆ, ಇಷ್ಟಪಟ್ಟು ತಿಂತಾರೆ. ಊಟ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಕಾಳನ್ನ ನೆನ್ಸಾಕಿಡಾಕತ್ತೀನಿ ನೋಡ್ರಿ. ಅಂದ್ರೆ ಮೊಳಕೆ ಬರಸ್ಬೇಕಂತೇಳಿ, ಅಂದ್ರೆ ಮೊಳಕೆ ಕಟ್ಬೇಕಂತೇಳಿ ಒಂದು ಬಟ್ಲಷ್ಟು ಮುಕ್ಣಿ ಕಾಳು ಅಂತೀವಿ ನಾವು, ಮಡ್ಕೆ ಕಾಳು ಒಬ್ರು ಅಂತಾರೆ. ಯಾವುದೇ ಕಾಳು ಮೊಳಕೆ ಹಾಯಿಸ್ಬೇಕಂದ್ರೆ ಇದೇ ರೀತಿ ಮಾಡ್ಕೋಬೇಕ್ರಿ. ಅಂದ್ರೆ ಫಸ್ಟಿಗೆ ಕಾಳನ್ನ ಒಂದು ಸಲ ಅಥವಾ ಎರಡು ಸಲ ಸ್ವಚ್ಛ ತೊಳೆದ್ಬಿಟ್ಟು ಇಡೀ ರಾತ್ರಿ ನೆನ್ಸಾಕಿಡ್ಬೇಕ್ರಿ. ಬೆಳಗ್ಗೆ ಎದ್ದು ಅದನ್ನ ನೀರು ತೆಗೆದು ಇಟ್ಟರೆ ಆಯಿತು. ಒಂದು ದಿವಸ ಎರಡು ದಿವಸ ಒಳಗೆ ಮೊಳಕೆ ಮಸ್ತಾಗಿ ಬರ್ತಾವೆ ನೋಡ್ರಿ. ಒಂದು ದಿವಸ ಒಳಗೆ ಸ್ವಲ್ಪ ಬಂದಿರ್ತಾವೆ, ಮತ್ತು ನೆಕ್ಸ್ಟ್ ಡೇ ಜಾಸ್ತಿ ಬರ್ತಾವೆ ರೀ. ಯಾವುದೇ ಕಾಳು ಇದೇ ರೀತಿ ನಾನು ಮೊಳಕೆ ಹಾಯ್ಸೋದು, ಅಂದ್ರೆ ಮೊಳಕೆ ಕಟ್ಟೋದು. ಈಗಿದ್ರೆ ಅದು ನಾಳೆ ಉಳ್ಳಾಗಡ್ಡಿ ಚಟ್ನಿ ಮಾಡ್ಬೇಕಂತ ಸ್ವಲ್ಪ ಮೆಣಸಿನ್ಕಾಯಿನೂ ನೆನ್ಸಾಕಿಟ್ರೆ ಆಯ್ತಂತ ಇಡಾಕಂತೀವಿ ನೋಡ್ರಿ. ನೆನ್ಸಿ ಮಾಡಿಬಿಟ್ರೆ ಚಲೋ ಆಗುತ್ತೆ. ಅಂದ್ರೆ ಅದು ಸಪ್ಪೆ ಎಲ್ಲ ಬಾಯಿಗೆ ಸಿಗಂಗಿಲ್ಲ. ಹುರಿದಾದ್ರೂ ಮಾಡ್ಕೋಬೋದು, ನೆನ್ಸಕ್ಕೆ ಆಗ್ಲಿಕ್ಕಂದ್ರೆ ಈ ರೀತಿ ನೆನೆಸ್ಬಿಟ್ಟು ಮಾಡ್ಕೊಂಬಿಟ್ರೆ ಮಸ್ತ್ ಆಗುತ್ತೆ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಂದ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ.